ಬಾಯ್.
ಸರಿ, ಸಿ ನೆಕ್ಸ್ಟ್ ನೆಕ್ಸ್ಟ್ ಟ್ರಿಪ್ ಸಿಗೋಣ.
ಬಾಯ್.
ಬಾಯ್ ಬಾಯ್. ಇವನೇ ನಮ್ಮ ಓನರ್ ಅಂತ ತೋರಿಸಿ ಇದು ಮಾಡಿದೆ, ಮಾತಾಡೆಲ್ಲ ಮುಗಿಸ್ಕೊಂಡು ಹೋದ್ರು. ಯಾವನ ರಾತ್ರಿ ಸಿಕ್ಕಿದ್ರು ನೋಡುಗರು. ಗೀ ರೈಸ್ ಅಂತ ಹೆಂಗೆ ಕೊಟ್ಟವನು, ಕಲರ್ ಕಲರು. ಹಲೋ ಫ್ರೆಂಡ್ಸ್, ಇನ್ನೊಂದು ವಿಡಿಯೋಗೆ ಸ್ವಾಗತ. ಇವಾಗ ಎಲ್ಲಿ ಹೋಗ್ತಾ ಇದ್ದೀನಪ್ಪ ಅಂದರೆ ಶೋರೂಮಲ್ಲಿ ರೆಸ್ಪಾನ್ಸ್ ಕೊಡಲಿಲ್ಲ ಅಂತೇಳಿ ತಿರ್ಗಾ ಈಗ ಸಾಂಗ್ಲಿ ಹೋಗ್ತಾ ಇದ್ದೀನಿ. ಬೆಳಗಾಮಲ್ಲಿ ಲೋಡಿಂಗ್ ಸಿಕ್ಕಾಪಟ್ಟೆ ಕಮ್ಮಿ ಅಂತೇಳಿ ನಮ್ಮ ಪ್ರತಾಪಣ್ಣಗೆ ಫೋನ್ ಮಾಡಿದ್ದೆ, ಸಾಂಗ್ಲಿ ಹೋಗು ಅಂತ ಹೇಳಿದ್ರು. ಈಗ ಸಾಂಗ್ಲಿ ಹೋಗ್ತಾ ಇದ್ದೀನಿ. ಅಡ್ಡ ಡೋರು ರೆಡಿ ಮಾಡಿಸ್ತಿಲ್ಲ, ಈಗ ನೆಲಮಂಗಲದಲ್ಲಿ ಮಾಡ್ಸೋಣ ಅಂತೇಳಿ ಹೋಗ್ತಾ ಇದ್ದೀನಿ. ಫುಲ್ಲು ಜಾಮ ಐತೆ ರೋಡು. ಎಲ್ಲಿ ಬೆಳಗಾಂ ಬಿಟ್ಟ ಮೇಲೆ ಇನ್ನು ಯಾವಾಗ ರೆಡಿ ಮಾಡ್ತಾರೋ ರೋಡ್ ಮಾತ್ರ. ಆಲ್ಮೋಸ್ಟು ಒಂದು ಫಿಫ್ಟಿ ಪರ್ಸೆಂಟ್ ರೆಡಿ ಆಗೈತೆ. ಒಂದು ಸ್ವಲ್ಪ ರೋಡ್ ರೆಡಿ ಆಗಿಬಿಟ್ರೆ ಆರಾಮಾಗಿ ಹೋಗಿ ಬರ್ಬೋದು. ಒಂದೂವರೆ ಕಿಲೋಮೀಟ್ರ್ ಐತೆ ನೋಡಿ. ನಮ್ಮ ಮನೂರು ಲೊಕೇಶನ್ ಕಳಿಸಿದ್ದಾರೆ, ಅಲ್ಲಿ ಹೋಗ್ತಾ ಇದ್ದೀನಿ ನಾನು. ಇವಾಗ ಡಾಬಾ ಹತ್ರ ಬಂದು ಇವಾಗ ಒಂಚೂರು ಊಟ ಮಾಡೋಕೆ ಹೊಟ್ಟೆ ಹಸಿತೈತೆ ನೋಡಿ. ನಮ್ಮ ಮನು ಅಲ್ಲಿ ಕೂತವನೆ, ಅವ್ರ ಫ್ರೆಂಡ್ ಇನ್ನೊಂದು ಗಾಡಿ ಐತೆ. ಇವರು ನಮ್ಮ ಮೂರು ಗಾಡಿನೂ, ಇವರು ನಮ್ಮ ಮನೂರ್ ಫ್ರೆಂಡ್ ಅಂತ ಇವರು ಈಗ ಪರಿಚಯ ಆಗಿದ್ದು. ಊಟ ಮಾಡ್ಕೊಂಡು ಹೊರಡ್ಬೇಕು. ಬೆಳಗ್ಗೆ ಏನೋ ತಿಂದಿಲ್ಲ, ಬೆಳಗ್ಗೆ ನಾಷ್ಟ ಮಾಡಿ ಅಷ್ಟೇನೆ. ಬನ್ನಿ ಅಣ್ಣ, ನಾಷ್ಟ ಮಾಡಿಸಿ.
ಮುಖ ತಗೋಡ.
ಯಾವ ರೋಡ್ ಮಾಡ್ತಾನೆ ಅವರೇ ಹತ್ತು ವರ್ಷದಿಂದ. Hello boss, Manu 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 bro, ನಮ್ಮ ಗಾಡಿ ಇನ್ನೂ ಖಾಲಿ ಆಗಿಲ್ಲ ಇಡೀ.
road ಇದು ಇನ್ನು ಮೂರು ವರ್ಷ ರೆಡಿ ಆಗಲ್ಲ ರೋಡ್ ಇದು.
ಇವಾಗ ನಮ್ಮ ಶರತ್ ಬ್ರೋ ಅವ್ರು ಬಂದ್ರು. ಬನ್ನಿ ಬ್ರೋ, ಅಪರೂಪ ಆಗೋದ್ರಾ? ಲವರ್ ಬಾಯ್ ಬ್ರೋ, ಅಪರೂಪ ಆಗೋದ್ರ? ಹಾಯ್,
ನೀವು ಹೀರೋ ಕಂಡ್ರೆ ನೀವು ಫೋನ್ ಎತ್ತಲ್ಲ, ನಾವಲ್ಲ ಫೋನ್ ಮಾಡ್ರೆ ಫೋನ್ ಎತ್ತ.
ಏನ್ ಸಮಾಚಾರ? ಅಪರೂಪ ಆಗೋದ್ರಾ? ನಮ್ಮ ಶರತ್ ಬ್ರೋನ ಮಾತಾಡ್ಸ್ಕೊಂಡು ಹೋಗ್ತಾ ಇದ್ದೀನಿ ಈಗ ಸಾಂಗ್ಲಿ ಕಡೆಗೆ. ಈ ಥರ ಅಡ್ಡ ಹಾಕ್ರೆ ಯಾರೂ ನಿಲ್ಸೋಕೆ ಹೋಗ್ಬಿಡಿ, ರಾತ್ರಿ ಹೊತ್ತು ಸ್ವಲ್ಪ ಭಯ ಆಗುತ್ತೆ. ಇವಾಗ ಚಿಕ್ಕೋಡಿ ಹತ್ರ ಬಂಕಲ್ಲಿ ಹಾಕಿದ್ದೀನಿ. ನಮ್ಮ ಸಂದೀಪಣ್ಣವರು ನಾಳೆ ಕಂತಿತ್ತು, ಈಗ ಅವ್ರಿಗೆ ಕ್ಯಾಶ್ ಕೊಟ್ಟು ದುಡ್ಡು ಹಾಕ್ಸ್ಕೊಂಡೆ. ಇಲ್ಲೇ ಹೋಟ್ಲ್ ಐತೆ, ಊಟ ಮಾಡಿ ಮಲಿಕೊಬೇಕು. ನಮ್ದು ಇನ್ನೊಂದು ಐಚರ್ ಬರಬೇಕು. ಐಚರ್ ಬಂದಮೇಲೆ ಸಾಂಗ್ಲಿ ಹೋಗ್ತೀವಿ. ಬೆಡ್ಶೀಟ್ ಇಲ್ಲ ಗುರು, ಅದೇ ಹಿಂಸೆ ನನ್ನ ಗಾಡೀಲಿ. ಗ್ಲಾಸ್ ಬೇರೆ ಓಪನ್ ಆಗ್ತಿಲ್ಲ ನೋಡುಗರು. ಗೀ ರೈಸ್ ಅಂತ ಹೆಂಗೆ ಕೊಟ್ಟವನು, ಕಲರ್ ಕಲರು.
ಮಗ ನಮ್ಗೆ
ಮನು ಅವ್ರ ಪಾಪ ಫುಲ್ ಟೆನ್ಷನ್ ಆಗ್ಬಿಟ್ಟ, ಲೋಡಿಲ್ಲ ಅಂತ ಕಟಿಂಗ್ ಮಾಡಿಸಿಲ್ಲ, ಅದಕ್ಕೋಸ್ಕರ. ದೇವ್ರಿಗೆ ಬಿಟ್ಟಿದ್ದೀರಾ ಮನು?
ಯಾವ ದೇವ್ರಿಗೂ ಇಲ್ಲ, ಶೋಕಿಗೆ.
ಮತ್ತೆ ಶೋಕಿಗೆ ನೋಡಿ ಎಲ್ಲ ಕಲರ್ ಕಲರ್ ಏನೇನು ಹಾಕೊಂಡು ಕೊಟ್ಟವನಿ. ವೆಚ್ಚರ್ವ ಕೊಡು ಒಂದು ನೋಡೋಣ.
ತಿನ್ನ ಮಾರ್ಯ.
ಇವಾಗ ಹನ್ನೆರಡು ಮುಕ್ಕಾಲು, ಈಗ ನಮ್ಮ ಪ್ರತಾಪಣ ಬಂತು. ಈಗ ಸಾಂಗ್ಲಿ ಹೋಗ್ತಾ ಇದ್ದೀನಿ. ಇವಾಗ ಸಾಂಗ್ಲಿ ಸಿಟಿ ಒಳಗಡೆ ಹೋಗ್ತಾ ಇದೀವಿ. ಈ ರೋಡಲ್ಲಿ ಏನಪ್ಪ ಅಂದ್ರೆ ನೈಟ್ ಹೊತ್ತು ಓಡಾಡಿದ್ರೆ ಅಷ್ಟೊಂದೇನು ಜಾಮ್ ಇರಲ್ಲ. ಇನ್ನ ಒಂದು ಹದಿನೈದು ಕಿಲೋಮೀಟರ್ ಐತೆ ಪಾಯಿಂಟು. ನಮ್ಮ ಮನೂರು ಅದೆಲ್ಲ ಕಾಗೋಡ ಹತ್ರ ಹಾಕೊಂಡು ಮಲಿಕೊಂಡವ್ರೆ.
ನಾವು ಇವಾಗ ಪಾಯಿಂಟ್ ಹತ್ರ ಹೋಗಿ ಹಾಕೊಂಡು ಮಲಿಕಂಡು ಆರಾಮ ಬೆಳಿಗ್ಗೆ ಒಂದು ಒಂಬತ್ತು ಹತ್ತು ಗಂಟೆಗೆ ಎದ್ದೊಳ್ಬೋದು. ಅಲ್ಲೇ ಹಾಕ ಮಲಿಕೊಂಡಿದ್ರೆ ಏಳು ಗಂಟೆಗೆ ಎದ್ದೋಳು, ಬೇಗ ನಡಿ ಗಾಡಿ ಸ್ಟಾರ್ಟ್ ಮಾಡು, ಅದೇ ಆಗುತ್ತೆ.
The next day.
ಬೆಳಿಗ್ಗೆನೇ ಎದ್ದು ಎಲ್ಲ ನಾಷ್ಟ ಮಾಡೋಣ ಅಂತ ಹೋಗ್ತಾ ಇದ್ದೀವಿ, ನಾನು, ನಮ್ಮ ಪ್ರತಾಪಣ್ಣ, ನಮ್ಮ ಮನೂರೆಲ್ಲ. ಇವಾಗ ನನ್ನ ಬೆಂಜ್ಗೆ ಲೋಡ್ ಸೆಟ್ ಆಯಿತು, ಬೆಂಗಳೂರಿಗೆ ಹೋಗೋಣ ಅಂತೇಳಿ ಹೋಗ್ತಾ ಇದ್ದೀವಿ. ನಮ್ಮ ಪ್ರತಾಪಣ್ಣ ತಗೊಂಡೋಗಿ ಅಲ್ಲೇ ಟ್ರಾನ್ಸ್ಪೋರ್ಟ್ ಹತ್ರ ಗಾಡಿ ಹಾಕೊಳುತ್ತೆ. ನನ್ನ ಜೊತೆಗೆ ನಮ್ಮ ಅಜಯ್ ಗಾಡಿ ಡ್ರೈವರ್ ಇಬ್ಬರು ಬರ್ತಾರೆ. ಇಲ್ಲಿ ರೋಡ್ ಕನ್ಫ್ಯೂಸ್ ಆಗಿತ್ತು, ಪಾಪ ಇವರೇ ಹೆಲ್ಪ್ ಮಾಡಿದ್ದು. ಅಂದರೆ ಎರಡು ರೋಡ್ ಹೋಗುತ್ತೆ, ಈ ಕಡೆನೂ ಆ ಕಡೆನೂ, ಕನ್ಫ್ಯೂಸ್ ಆಗೋಯ್ತು. ಟೀಕೆ ಬೈ, ಟೀಕೆ. ಅವ್ನು ಹೇಳೇನೋ ಅರ್ಥ ಆಗಲಿಲ್ಲ. ಇವಾಗ ಬಂದು ಪಾಯಿಂಟ್ಗೆ ಹಾಕಿದ್ದೀವಿ. ನಮ್ಮ ಪ್ರತಾಪಣ್ಣ ಫೋನ್ ಮಾಡ್ತವ್ರೆ ನೋಡಿ. ಸಿಸ್ಟಮ್ ಇವತ್ತು ವರ್ಕ್ ಆಯ್ತೈತೆ, ಮೊನ್ನೆಯಿಂದ ವರ್ಕ್ ಆಯ್ತಿರ್ಲಿಲ್ಲ. ನೋಡಿ ಎಡ್ಜ್ಗೆ ಹಾಕಿದ್ವಿ ಇಲ್ಲಿ. ಟ್ಯಾಕ್ಟ್ರ್ ಗಾಡಿ ಹೋಗೋಕ್ಕೆ ಸೈಡ್ ಬಿಟ್ಟೆ. ಆ ಗ್ಯಾಪಲ್ಲಿ ನೋಡಿ ನಮ್ಮ ಇವರಿಬ್ಬರು ಕಬ್ಬು ಕತ್ಕೊಂಬಂದು ತಿಂತವ್ರೆ. ಟೇಸ್ಟ್ ಐತಂತೆ, ನೋಡೋಣ ನಾವು ಆಮೇಲೆ ತಿನ್ನೋಣ. ಈಗ ಸದ್ಯಕ್ಕೆ ನಮ್ಗೆಲ್ಲ ಆಗಲ್ಲ. ಗುರು. ಟೈಮ್ ಒಂದು ಹತ್ತು ಗಂಟೆ, ಇನ್ನೂ ಲೋಡ್ ಮಾಡ್ತಾನೆ ಅವರೇ. ನೋಡಿ ಯಾವುದೋ ಒಂದು ಟ್ಯಾಕ್ಟ್ರ್ ಪಾಸ್ ಆಗಬೇಕು, ಅದಕ್ಕೆ ರಿವರ್ಸ್ ಬಿಡಿಸಿದ್ರು. ಅದು ಯಾವ ಲೋಡ್ ಮಾಡ್ತಾರ ಗುರು ಅದೊಂದು ಗೊತ್ತಿಲ್ಲ. ನಮ್ಮ ಅಜಯನ್ ಗಾಡಿ ಡ್ರೈವರು ಇಬ್ಬರು ಅವ್ರೇನೋ ಊರಿಗೆ ಬರ್ತಾರಂತೆ, ಅವನು ಕರ್ಕೊಂಡು ಹೋಗ್ಬೇಕು ಹಂಗೆ ಹುಬ್ಳಿಗೆ. ಜೊತೆಗೆ ನಿದ್ದೆ ಮಾಡ್ತಿದ್ದೆ, ಅದು ಹಂಗೆ ನಿದ್ದೆ ಆಯಿತು. ಅದೇನು ಲೋಡ್ ಮಾಡ್ತಾರೆ ಅಂತ ತೋರಿಸ್ತೀನಿ, ಏನು ಲೋಡ್ ಮಾಡೋರೆ ಅಂತ. ಒಂದು ವೀಡಿಯೋ ಮಾಡೋಕೆ ಹೋಗಿರ್ಲಿಲ್ಲ. ಈ ಗಾಡಿಗಳು ಅದು ಹೆಂಗೆ ಓಡಿಸ್ತಾರ ಗುರು, ಅದೇ ಹಿಂಸೆ. ನಮ್ಮ ಗಾಡಿಗಳೇ ಈಗ ಹೋಗೋದು ಕಷ್ಟ ಐತೆ ಗುರು. ನಾವು ಊಟ ಮಾಡಬೇಕು, ನಮಗೂ ಟೈಮ್ ಆತೈತೆ ಅಂದರೆ ಅರ್ಧ ಗಂಟೆ ಇರಿ ಲೋಡ್ ಮಾಡ್ತೀನಿ ಅಂತ ಅಂದರೆ ಅದು ಬೇರೆ ಡೋರ್ ಓಪನ್ ಬೇರೆ ಬಂದೈತೆ ನೋಡಿ. ನಾಲ್ಕು ಅಡಿ ಇಷ್ಟು ಅಡಿ ಗ್ಯಾಪ್ ಐತೆ, ನಾಲ್ಕು ಅಡಿ. ಇಷ್ಟು ಲೋಡ್ ಮಾಡೋಕೆ ಬೆಳಗ್ಗೆಯಿಂದ ಮಾಡ್ತಾನೆ ಅವ್ರೆ. ನಮ್ಮವ್ರೇನೋ ಬಿಸಿಲು ಕಾಯಿಸ್ತವ್ರೆ, ಬಿಸಿಲೆಲ್ಲ ಬೆಂಕಿ ಹಾಕೋರೆ.
ಇಷ್ಟೊತ್ತಿಗೆ ಚಳಿ ಕಾಯಲ್ಲ.
ಯಾವ್ದಾನ ಒಂದು ಇವನ್ನೆಲ್ಲ ಒಂದು ಹಿಂದ್ಗಡೆ ಕಟ್ಟಬೇಕು ಚೀಲನ ಏನಾನ ಒಂದು.
ಹ್ಞೂ, ಚೀಲ ಕಟ್ಟಬೇಕು.
ನೋಡಿ, ಇದನ್ನು ಲೋಡ್ ಮಾಡ್ತಾರಂತೆ ಒಂದು ಮೂರು ನಾಲ್ಕು ಬಂಡ್ಲು. ಇದನ್ನ ಮಾಡಿ ಇನ್ನೊಂದು ಸ್ವಲ್ಪ ಮಾಲ್ ಐತೆ, ಇವು ತುಂಬ್ತಾರಂತೆ. ಬರ್ರಿ ಚಿಕನ್ ತಿನ್ರಿ ಅಣ್ಣ. ಎದ್ರ ಇವಾಗ? ಹಾಂ, ಪಾಪ ಅಣ್ಣ ಎಗ್ ರೈಸ್ ಮಾಡ್ಕೊಡ್ತೀನಿ ಅಂತ ಹೇಳೋ ಹೇಳ್ದ. ಹಾಂ, ಯಾರು ಹಿಂಗೆ ಮಾಡ್ಕೊಡ್ತಾರೆ?
ಯಾರು ಮಾಡ್ಕೊಡ್ತಾರ ಲೋಡಿಂಗ್ ಪಾಯಿಂಟ್ ಹಂಗೆಲ್ಲ.
ನಂಗೂ ಬೇಗ ಲೋಡ್ ಆಗಿಬಿಟ್ಟಿದ್ರೆ ಬೇಗ ಹೋಗ್ಬೋದಾಯ್ತು. ಏನು ಮಾಡ್ತೀರಾ ನೋಡಿ. ಹತ್ತು ಗಂಟೆ ರಾತ್ರಿಲಿ ಬಿಸಿ ಬಿಸಿ ಅಡುಗೆ ಮಾಡಿಕೊಟ್ರು ನಮ್ಮವರು. ನೈಟ್ ಒಂಚೂರು ಪ್ರಾಬ್ಲಮ್ ಆಯಿತು ಅಂತೇಳಿ ನಮ್ಮ ಪ್ರತಾಪ ಅಣ್ಣವ್ರು ಕರ್ಸ್ಕೊಂಡು ನಾನು ಎಸ್ ಎಮ್ ಎಸ್ ತಗೊಂಡು ಹೋಗ್ತಾಯಿದ್ದೀನಿ. ಈಗ ಹೊರಟಿದ್ದೀವಿ. ನಮ್ಮ ಗಾಡಿನ ಇಲ್ಲೇ ಬಿಟ್ಟು ನಮ್ಮ ಪ್ರತಾಪಣ್ಣ ಅವರು ಸ್ವಲ್ಪ ಜನ ಬಂದಿದ್ದರು.
The next day.
ಇವಾಗ ಎದ್ದು ಹೋಗ್ತಾಯಿದ್ದೀವಿ. ಚೂರು ಸೆಟ್ಲ್ಮೆಂಟ್ ಐತೆ ಆ ಗಲಾಟೆದು. ಇವಾಗ ಆಟೋದಲ್ಲಿ ಹೋಗ್ತಾಯಿದ್ದೀವಿ ನಾನು ಮತ್ತು ನಮ್ಮ ರಾಕಿ ಬೈ ಮತ್ತು ನಮ್ಮ ಉದಯ್ ಬ್ರೋರು ಆಟೋದಲ್ಲಿ. ಫೈನಲಿ ಗಾಡಿ ಹತ್ರ ಬಂದು ಲೋಡ್ ಆಲ್ರೆಡಿ ಕಂಪ್ಲೀಟ್ ಆಗೈತೆ. ಇನ್ನು ಅವರು ಇವ್ರು ಮ್ಯಾ ಬಂದಿಲ್ಲ ಮಾತಾಡೋಣ ಅಂತಂದರೆ. ಇವರು ಟೈಮ್ ಈಗ ಬಂದು ಐದು ಐದೂವರೆ ಆಗೈತೆ.
ಹಾಂ ಸರ್,
ದೇವರಾಣೆ ಅವ್ರು ಬಂದಿದ್ದರು, ಲೋಕಲ್ ಅವರು ಬಂದೆಲ್ಲ ಮಾತಾಡಿ ಇವನೇ ನಮ್ಮ ಓನರ್ ಅಂತ ತೋರಿಸಿ ಇದು ಮಾಡಿದೆ.
ಹಾಂ ಸರ್,
ಮಾತಾಡೆಲ್ಲ ಮುಗಿಸ್ಕೊಂಡು ಹೋದರು.
ಓಕೆ ಸರ್.
ದೇವರಾಣೆ ರಾತ್ರಿ ಸಿಕ್ಕಿದ್ರಂತೂ ಏನೇನು ಆಗೋಗಿರೋದು. ಏನು ಮಾಡ್ತಾರೆ ಪಾಪ. ಇಲ್ಲಿ ಫ್ಯಾಕ್ಟ್ರಿಯವರು ನಮ್ಗೆ ಸಪೋರ್ಟ್ ಮಾಡಿದ್ರು, ಮತ್ತು ಈ ಅಣ್ಣನೂ ಬಂದರು ಸಪೋರ್ಟ್ ಮಾಡೋಕ್ಕೆ. ಹೆಂಗೋ ಮಾತಾಡಿ. ಹಾಂ, ಅವ್ರು ಹೆಂಗೆ ಮಾತಾಡಿದ್ರು ಅಣ್ಣ?
ಹೆಂಗೆ ಮಾತಾಡಿದ್ರು ರೌಡಿಸಮ್ನವ್ರು ಹಂಗೆ ಹೆಂಗೆ ಮಾತಾಡ್ತಾರೋ ಹಂಗೆ ಮಾತಾಡಿದ್ರು.
ಅಲ್ಲ, ಅವರು ಅವರ
ರೌಡಿಸಮ್ ಅಂತೆ, ಲೋಕಲ್ ರೌಡಿಸಮ್ ಅವರು. ಅವ್ರ ಹತ್ರ ಹೋಗಿ ಕಿರಿಕ್ ಮಾಡ್ಕೊಂಡಿದ್ದೀರಲ್ಲೇ.
ಮೊದಲೇ ಪೊಲಿಟಿಷಿಯನು, ಹಾಂ, ಅವ್ರ ಹತ್ರ ಕ್ಲಿಕ್ ಮಾಡ್ಕೊಂಡಿದ್ದೀವಿ. ಇಲ್ಲ ಅವರಿಬ್ರು ಹುಡುಗರು ಬೇಡ ಬಿಡಿ, ಏನು ಮಾಡ್ತೀರಾ, ನಮ್ಮ ಟೈಮ್ ಸರಿ ಇಲ್ಲ ಅಷ್ಟೇ. ಮಾಲೂರಲ್ಲಿ ನೋಡ್ರಿ ಆ ಥರ ಗಲಾಟೆ ಆಯಿತು. ಟಿಪ್ ಯಾರನ್ನೇ ಎದ್ದಾಕೊಂಡು ಟಿಪ್ಪರ್ಗಳನ್ನ ಎದ್ದಾಕೊಂಬಾರ್ದು ನಾವು ಡ್ರೈವರ್ಗಳಾಗಿ.
ಡ್ರೈವರ್ ಆಗಿ ಯಾರನ್ನೂ ಎದುರಾಕೊಂಬಾರ್ದು, ಲೋಕಲ್ ಅವ್ರನ್ನ ಅಷ್ಟೇ, ಟಿಪ್ಪರ್ನರೇ ಅಂತಲ್ಲ.
ಏನಂದರೆ ಅಣ್ಣ ಅಪ್ಪ ಅಂದ್ಕೊಂಡು ಇರಬೇಕು. ಒಬ್ರು ಸೋತ್ರೇನೆ ಇದಾಗೋದು. ನೀವು ನಾವ ಅಂತಂದರೆ ಅವನು ಇರಲ್ಲ, ಇವರು ಇರಲ್ಲ. ಯಾಕೆ ಬ್ರೋ ನೀವು ಸೈಲೆಂಟ್ ಆಗಿದ್ದೀರಾ? ಪಾಪ ಅವರು ಲೋಡ್ ಗಾಡಿ ಲೋಡ್ ಆಗೈತೆ, ಬರೀ ಬಾಡಿಗೆ ಕಮ್ಮಿ ಮಾಡ್ಸೋರೆ. ಇವ್ರು ಪಾಪ ಸಿಂಗಲ್ ಆಯ್ತಾರೆ ಈಗ, ಲೋಡ್ ಇಲ್ಲ ಏನಿಲ್ಲ,
ಏನು ಮಾಡೋಕ್ಕಾಗಲ್ಲ, ಈಗ ಬಂದಿದ್ದೀವಿ, ಏನೋ ಮಾಡ್ಕೊಂಡು ಹೋಗ್ಬೇಕು ಅಷ್ಟೇ.
ಅನ್ಸರ್ಸ್ಕೊಂಡು ಹೋಗ್ಬೇಕು. ಇವ್ರು ಪಾಪ ಬೆಂಗಳೂರಿಂದ ಬಂದವ್ರಿಗೆ ಸಾಲ್ವ್ ಮಾಡೋಕ್ಕೆ. ಪರಿಚಯ ಇರಲಿಲ್ಲ, ಬೆಳಗ್ಗೆ ಪರಿಚಯ ಆಗಿದ್ದು, ಬೆಳಗ್ಗೆ ಹ್ಞೂ ಮಧ್ಯಾಹ್ನ ಪರಿಚಯ ಆಗಿದ್ದು.
ಮಧ್ಯಾಹ್ನ ಸ್ವಲ್ಪ ದಿನ ನಮ್ದು ಲಾಗ್ ಬರುತ್ತೆ, ಗಣಪ ಟ್ರಾವೆಲ್ಸ್ ಅಂತ ಮಾಡೋಣ ಮಾಡೋಣ.
ಹ್ಞೂ ಮಾಡಿ ಅಣ್ಣ, ಸಪೋರ್ಟ್ ಮಾಡೋಣ
ನಿಮ್ಮವೆಲ್ಲ ಸಪೋರ್ಟ್ ಬೇಕು ಬ್ರೋ ಎಲ್ಲಾರ್ದು.
ಮಾಡೋಣ ಬನ್ನಿ ಅಣ್ಣ. ಕ್ಲೀನಾಗಿ ಊಟ ಮಾಡಿಲ್ಲ, ನಾಷ್ಟ ಮಾಡಿಲ್ಲ, ಏನಿಲ್ಲ. ನೆನ್ನೆಯಿಂದ ಬರೀ ಇದೇ ಟೆನ್ಷನ್ನು. ನೋಡಿ ಗಾಡಿ ನೆನ್ನೆನೇ ಹೋಗಿ ಖಾಲಿ ಆಗ್ಬೇಕಾಯ್ತು, ಇವತ್ತು ಮುಕ್ಕಾಲ್ವಾಗ ಆಗೈತೆ, ಇನ್ನೊಂದು ಸ್ವಲ್ಪ ಐತೆ. ಪಾಪ ಇಲ್ಲಿರೋ ಹುಡುಗರು ಅಷ್ಟೇ ಸಿಕ್ಕಾಪಟ್ಟೆ ಹೆಲ್ಪ್ ಮಾಡಿದ್ರು, ನಮ್ಮಿಂದ ಇವರೆಲ್ಲ ಒದೆ ತಿಂದರು. ನಮ್ಮ ಬಾಸ್ ನೋಡಿ ಇವತ್ತು ರೆಡಿ ಆಗ್ಬಿಟ್ಟವ್ರೆ.
ಬನ್ರಿ ಇಲ್ಲಿ. ಹಾಂ ಅಲ್ಲ ನಡೀಲಿ, ನಮ್ಮೂರಲ್ಲಿ ನಾವೇ ಸರಿ ಅಷ್ಟೇ, ಏನು ಮಾಡೋಕ್ಕಾಗಲ್ಲ, ಆಗಿದ್ದಾಗೋಯ್ತು. ಇವರು ಪಾಪ ನಮ್ಮ ಅಜಯ್ ಅವರ ಡ್ರೈವರು ಮಾತಾಡ್ತಾವ್ರೆ ಏನೇನಾಯ್ತು ಅಂತೇಳಿ. ಇವ್ರನ್ನ ಕರ್ಕೊಂಡೋಗಿ ಬಿಡ್ಬೇಕಾಯ್ತು ಹುಬ್ಳಿಗೆ, ನಿನ್ನೆ ಬಿಡ್ಬೇಕಾಯ್ತು. ಇವತ್ತು ಫುಲ್ಲು ಪ್ರಾಬ್ಲಮ್ ಆಗಿದ್ದಕ್ಕೆ ಏನು ಬಿಡೋಕೆ ಹೋಗಿಲ್ಲ. ನಾ ಮಾತಾಡ್ತಾರೆ ಅವ್ರ ಓನರ್ ಜೊತೆ. ಅಜಯ್ ಅಂದೆ ಏರ್ ಟ್ರಕ್ಲವರು ಅಲ್ಟ್ರಾ ಗಾಡಿ ಓಡಿಸ್ತಾರೆ ಇವರು, ಏನು ಮಾಡೋಕ್ಕಾಗಲ್ಲ.
ಫೈನಲಿ ಲೋಡ್ ಆಯಿತು. ಟಾರ್ಪಲ್ ಹಾಕೊಂಡು ಟಾರ್ಪಲ್ ಹಾಕೊಂಡಿದ್ದೀವಿ, ಯಾಕಂದರೆ ಅವರು ಲೇಬರ್ಗಳು ಒಂದು ಐದು ಜನ ಬರ್ತಾರಂತೆ, ಅದಕ್ಕೋಸ್ಕರ. ನಮ್ಮ ರಾಕೆ ಬೈ ಅವ್ರದ್ದು ಲೋಡ್ ಆಗೈತೆ, ಅವರು ನಮ್ಮ ಜೊತೆ ಬರ್ತಾರೆ. ನಮ್ಮ ಉದಯಣ್ಣನ ಈಗ ಇವಾಗ ಬೈಕ್ ಇಸ್ಕೊಂಡು ಹೋಗಿ ಬಿಟ್ಬಿಟ್ಟು ಬರಬೇಕು. ನೋಡೋಣ ಬನ್ನಿ.
ಗುರು ಹಿಂದೇನೂ ಅಷ್ಟೇ ಗ್ಯಾಪ್ ನೋಡಿ, ಒಂಚೂರು ಗ್ಯಾಪ್ ಬಿಡಿಸಿದ್ದೀವಿ, ನಾನೇ ಡೋರು ಬೆಂಡಾಗುತ್ತೆ ಅಂತೇಳಿ ನೋಡಿ.
ಗ್ಯಾಪ್ ಐತ್ರ.
ಹ್ಞೂ
ಎಲ್ಲ ಹತ್ರ ಗ್ಯಾಪ್ ಐತ್ರ. ಹತ್ರ ಹತ್ತಿಲ್ರಿ.
ಇವರು ಒಂದು ಐದು ಜನ ಬರ್ತಾರಂತೆ, ಕರ್ಕೊಂಡು ಹೋಗ್ಬೇಕು.
ಏನ್ರಿ?
ಏನಿಲ್ಲ ಬ್ರೋ, ಬರೋಣ, ಸಿಗೋಣ ನೆಕ್ಸ್ಟ್ ಟೈಮ್ ಇನ್ನೊಂದ್ಸತಿ ಯಾವಾಗನ.
ಫೈನಲಿ ಹೊರಟಿದ್ದೀವಿ. ರೋಡ್ ನೋಡಿ ಯಾವ ಥರ ಐತೆ. ಮೊನ್ನೆನೂ ಇದೇ ರೋಡಲ್ಲಿ ಬಂದಿದ್ದು. ಲೋಡ್ ಗಾಡಿ ಅಂತೂ ಸಿಕ್ಕಾಪಟ್ಟೆ ಹಿಂಸೆ ಹೋಗೋಕ್ಕೆ. ಇಲ್ಲಿ ಮುಂದೆ ರೈಟ್ ತಗೊಂಡೋದ್ರೆ ಚಿಕ್ಕೋಡಿ ಕಡೆ ಹೋಗ್ತೀವಿ. ಇವಾಗ ಫೈನಲಿ ಹೈವೇಗೆ ಬಂದು ಸೊಲ್ಲಾಪುರ ಹೈವೇ ಮುಂದೆ ಒಂದು ಐದಾರು ಕಿಲೋಮೀಟ್ರ್ ಹೋಗಿ ಲೆಫ್ಟ್ ತಗೊಂಡೋದ್ರೆ ನಮ್ಮ ಮಾಮೂಲಿ ಚಿಕ್ಕೋಡಿ ಹೋಗ್ತೀವಿ. ನಮ್ಮವ್ರು ಊಟ ತಂದಿದೆ, ಊಟ ಮಾಡ್ತಾಯಿದ್ದಾರೆ. ನಾವು ಆಲ್ರೆಡಿ ಊಟ ಮಾಡ್ಕೊಂಬಂದು ಸಾಂಗ್ಲಿಲೇ. ಇವಾಗ ನಮ್ಮ ಅಜಯ್ ಅವ್ರ ಗಾಡಿ ಕೊಟ್ಟು ನಮ್ಮ ಮಲ್ಲಿಕಾಂತಿ ಯಾಕೋ ಸ್ವಲ್ಪ ಸಿಕ್ಕಾಪಟ್ಟೆ ತಲೆನೋಗ್ತೈತೆ. ಇವನೇ ನನಗೆ ಬೆಳಗಾಂ ತನಕ ಓಡಿಸ್ಕೊಡ್ತೀನಿ ಅಂತ ಹೇಳಿದ್ದಾನೆ ಅಜಯ್. ಅವ್ನ ಫ್ರೆಂಡೂ ಅಷ್ಟೇ ಮುಂದೆ ಕೂತ್ಕೊಂಡಿದ್ದಾನೆ.
ಇಂಥ ನನ್ನ ಮಕ್ಳು ಯೂಟ್ಯೂಬ್ ಅಲ್ಲಿ ಒಂದೊಂದು ಅವ್ನ ಗಾಡಿ ಫೋಟೋ ಹಾಕ್ತೀನಿ, ಗಾಡಿ ನಂಬರ್ ಒಂದು ಫೋಟೋ ಕಳಿಸ್ತೀನಿ, ವಿಡಿಯೋ ಮಾಡಕ್ ಹೇಳ್ತೀನಿ.
ಯಾಕೆ ಯಾಕೆ ಈ ಈ ಥರ ರೊಚ್ಚಿಗೆದ್ದಿದ್ದಿ?
ದುಡ್ಡು ಕೊಡ್ಬೋಲ್ಲ, ಫೋನ್ ಎತ್ತುತ್ತಾ ಇಲ್ಲ.
ಹ್ಞೂ
ಫೈನಲಿ ಇವಾಗ ಹುಬ್ಳಿ ಬಿಟ್ಟು ಸಿಂಗಲ್ ರೋಡ್ ಬಿಟ್ಟು ಮುಂದೆ ಇದ್ದೀವಿ. ನಮ್ಮ ಅಜಯ್ ಬ್ರೋ ಅವ್ರು ಬರ್ತಾರಂತೆ, ಎ ಆರ್ ಟ್ರಕ್ಕು ನೋಡಿ ಸಿಕ್ಕಾಪಟ್ಟೆ ಚಳಿ. ಹಾಗೆ ನಮ್ಮ ಇವರಿಬ್ಬರು ಡ್ರೈವರ್ನ ಆ ಗಾಡಿ ಕಳಿಸ್ತಾರಂತೆ. ಈಗ ನಮ್ಮ ಅಜಯ್ ಬ್ರೋನ ಕರ್ಕೊಂಡು ಹೋಗೋಣ.
ಬ್ರೋ ನಮ್ಮ ಅಜಯ್ ಬ್ರೋ ಅವ್ರು ಬರ್ತೀನಿ ಅಂದರು, ಅಲ್ಲೇನೋ ಮಾತಾಡ್ತಾ ಇದ್ದಾರೆ ನೋಡಿ. ನಿಂತವ್ರಲ್ಲ, ಬ್ಯಾಗ್ತಾ ಇಲ್ಲ ಕಂಡಿ, ಕಾಣಿಸ್ತಾನೆ ಇಲ್ಲ ನೋಡಿ. ನಮ್ಮ ಕುಮಾರಣ್ಣ ಅವರು ಬರ್ತಾ ಇದ್ದಾರೆ. ನಮ್ಮ ಪ್ರತಾಪಣ್ಣವ್ರು ಹಳೆಯ ಓನರು. ನಮ್ಮ ಅಜಯ್ ಬ್ರೋ ಅವ್ರು ಇವಾಗ ಬಂದರು, ಬ್ಯಾಗಲ್ಲಿ ಹೋಗಿದ್ದಾರೆ.
The next day.
ಇವಾಗ ಬಂಕಾಪುರ ಟೋಲ್ ಹಾಕಿದೀವಿ ಗಾಡಿನ. ಹೋಗಿ ಟೀ ಕುಡ್ದು ನಮ್ಮ ಅಜಯ್ ಬ್ರೋ ಅವ್ರು ಮಲಗೋರೆ, ಎಬ್ರಿಸೋದು ಬೇಡ ನೋಡಿ, ಎಲ್ಲ ಟೀ ಕುಡಿತವ್ರೆ. ನಮ್ಮ ಪ್ರತಾಪಣ್ಣವರು ಹೆವಿ ಫಾಸ್ಟಲ್ಲಿ ಹೋಯ್ತಾ ಇದ್ದಾರೆ ಜೋಶಲ್ಲಿ ನೋಡಿ. ನಮ್ಮ ಬ್ರೋ ಇನ್ನೂ ಮಲಗೋರೆ, ಎದ್ದಿಲ್ಲ, ಎಬ್ಬರಿಸ್ಬೇಕು ಆಮೇಲೆ.
ಗುರು ಇಲ್ಲೇ ಟೀ ಟೀ ಎಲ್ಲ ನಾಷ್ಟ ಮಾಡೋಣ ಅಂತ ಹಾಕಿದ್ದೀವಿ. ಟೋಲ್ ಹತ್ರ, ಹೆಬ್ಬಾಳು ಟೋಲ್ ಹತ್ರ ನಮ್ಮನೆಲ್ಲ ಅಲ್ಲಿ ನಾಷ್ಟ ಮಾಡ್ತಾವ್ರೆ.
ಇವಾಗ ನಾನು ಚಿತ್ರದುರ್ಗ ಇದ್ದೀನಿ. ನಮ್ಮ ಅಜಯ್ ಬ್ರೋ ಅವರು ಯಾರೋ ಹೇಳಿದ್ರಂತೆ, ಬೈಕಲ್ಲಿ ಬರಲಿಲ್ಲ, ಅದಕ್ಕೆ ಅವ್ರ ಮನೆ ಹತ್ರ ಬಿಟ್ಬಿಟ್ಟು ಹೋಗ್ಬೇಕೀಗ.
ಬರೋಣ ಅಣ್ಣ. ಸರಿ, ಸಿ ನೆಕ್ಸ್ಟ್ ನೆಕ್ಸ್ಟ್ ಟ್ರಿಪ್ ಸಿಗೋಣ. ಬಾಯ್ ಬಾಯ್
ಬಾಯ್ ಬಾಯ್.
ಬನ್ನಿ ಫ್ರೆಂಡ್ಸ್, ನಾವು ಹೊರಡೋಣ ಈಗ. ನಮ್ಮ ಬ್ರೋನ ಅಲ್ಲೇ ಬಿಡ್ಬೋದಾಯ್ತು, ಅವ್ರು ಯಾರೋ ಡ್ರೈವರ್ ಫೋನ್ ಎತ್ತಿಲ್ಲ ಅಂತೇಳಿ ಎಂತಕ ಬಿಟ್ಟು ಹೋಗ್ತಾ ಇದ್ದೀವಿ. ನಾವು ಇಲ್ಲಿಂದ ಒಂದು ಐದಾರು ಕಿಲೋಮೀಟ್ರ್ ಹೋಗಿ ಲೆಫ್ಟ್ ತಗೊಂಡು ಹೋಗ್ಬೇಕು. ಸೊ ಇವಾಗ ಟೈಮ್ ಅಂದು ಒಂದು ಗಂಟೆ ಒಂದು ಹತ್ತು. ಈಗ ಹತ್ತತ್ರ ಶಿರಾ ಹತ್ತತ್ರ ಹೋಗ್ತಾ ಇದೀನಿ. ನಮ್ಮ ಪ್ರತಾಪನ ಲೊಕೇಶನ್ ಕಳ್ಸವ್ರೆ. ನಮ್ಮ ಪ್ರತಾಪಣ್ಣ ಬೆಂಜ್ ಕೊಡ್ತೀನಿ ಈಗ. ನಮ್ಮ ಸೈಫ್ಗೆ ಐಚರ್ ಕೊಟ್ಟು ಅವನ್ನ ಖಾಲಿ ಮಾಡಕ್ಕೆ ಕಳಿಸ್ತೀನಿ. ನಾನು ಮನೆಗೆ ಹೋಗ್ತೀನಿ. ನಮ್ಮ ಪ್ರತಾಪಣ್ಣ ಈ ಗಾಡಿ ಖಾಲಿ ಮಾಡ್ಕೊಂಡು ಶೋರೂಮ್ ಹತ್ರ ಹೋಗುತ್ತೆ. ನಾನು ಸ್ವಲ್ಪ ಬೇಗನೆ ಹೋಗ್ತಾ ಇದ್ದೆ. ಅಲ್ಲಿ ಹಿರಿಯೂರು ಟೋಲ್ ಹತ್ರ ಆರ್ ಟಿ ಒ ಇದ್ರು, ಅದಕ್ಕೋಸ್ಕರ ಸ್ವಲ್ಪ ಲೇಟ್ ಆಗೋಯ್ತು. ಯಾಕಂದರೆ ಓಪನ್ ಡೋರ್ ಐತಲ್ಲ, ಅದೇ ಹಿಂಸೆ, ಅದಕ್ಕೋಸ್ಕರ.
ಇವಾಗ ತುಮಕೂರು ಹತ್ರ ಟೀ ಕುಡಿಯೋ ಅಂತ ನಿಲ್ಸಿದ್ದೀವಿ. ನಮ್ಮ ಐಚರ್ ಇಲ್ಲೇ ಐತೆ, ಬೆನ್ಸ್ ಇಲ್ಲೇ ಐತೆ. ಈಗ ನಮ್ಮ ಸೈಫು ಇಲ್ಲೇ ಅವನೇ, ಅವನಿಗೆ ಬೆನ್ಸ್ ಐಚರ್ ಕೊಡ್ತೀನಿ. ಪ್ರತಾಪಣ್ಣಂಗೆ ಬೆನ್ಸ್ ತಗೊಂಡು ನಾವು ಹೊರಡ್ತೀವಿ. ಐಚರ್ ಇಲ್ಲೇ ಖಾಲಿ ಆಗದಂತೆ. ಇವಾಗ ತುಮಕೂರು ಆಂಜನೇಯ ಸ್ಟ್ಯಾಚು ಹತ್ರ ಇಲ್ಲೇ ರೈಟ್ ತಗೊಂಡು ಹೋಗ್ತಾ ಇದ್ದೀವಿ, ರಿಂಗ್ ರೋಡಲ್ಲಿ ಹೋಗೋಣ ಅಂತೇಳಿ. ನಮ್ಮ ಪ್ರತಾಪಣ್ಣವರು ಒಳ್ಳೆ ಊಟ ಕೊಡ್ಸಿದ್ರು ಇಲ್ಲೇ ರಿಂಗ್ ರೋಡಲ್ಲಿ. ಸೂಪರ್ ಆಯಿತು ಮುದ್ದೆ ಊಟ. ನಾವು ರಿಂಗ್ ರೋಡಲ್ಲಿ ಯಾಕಪ್ಪ ಅಂತ ಹೇಳಿದ್ರೆ ಓಪನ್ ಡೋರ್ ಐತಲ್ಲ, ಸುಮ್ಮನೆ ಯಾರನ್ನ ಹಿಡ್ದು ಕೇಸ್ ಗೀಸ್ ಹಾಕ್ರೆ ಅಂತ ಭಯ, ಅದಕ್ಕೋಸ್ಕರ.
ನೋಡಿ ಫ್ರೆಂಡ್ಸ್, ಇವಾಗ ನಮ್ಮ ಕುದೂರ್ಗೆ ಬಂದು ನಮ್ಮ ಇಲ್ಲಿ ರೈಟ್ ತಗೊಂಡು ಹೋದ್ರೆ ಮೈಸಂದ್ರ ಹೋಯ್ತೀವಿ. ನಮ್ಮ ಪ್ರತಾಪಣ್ಣವ್ರ ಊರು ಅದು. ನಾವು ಹಿಂಗೆ ಸೀದಾ ಹೋಗ್ಬೇಕು. ಸೀದಾ ಹೋದ್ರೆ ಆ ಬೆಟ್ಟ ತಗೋಬೇಕು, ನಮ್ಮ ಮನೆ ತಗೋಬೇಕು ಅಂದ್ರೆ ರೋಡ್ ಚೆನ್ನಾಗಿಲ್ಲ, ಏನ್ ಮಾಡ್ತೀರಾ? ಅವ್ರು ಇವ್ರ ಪಾರ್ಟ್ನರು ಜೊತೆಗೆ ಹಾಕೊಂಡು ಓಡಾಡ್ತಾರೆ. ಇವರು ಡ್ರೈವರ್ ಗಾಡಿ ಕೆಲಸ ಕಲಿಬೇಕಂತೆ. ಈಗ ತಾನೇ ಮದ್ವೆ ಆಗೋರೆ ಇಬ್ರು ಹೊಸ್ದಾಗಿ. ಮದ್ವೆ ಆಗಿ ಮನೇಲಿ ಇರೋಣ ಅಂತ ಹೇಳಿಲ್ಲ, ಗಾಡಿಗೆ ಬರ್ತಾರೆ. ಏನ್ ಮಾಡ್ತೀರಾ ಇವ್ರಿಬ್ರಿಗೂ? ಆಯ್ತು, ಹುಷಾರ ಹೋಗ್ರಿ ಗುರು. ಅವ್ ಮನೆಗೆ ಬಂದು ಇವಾಗ ಮಂತಕ್ ಬಂದೆ. ಎಲ್ಲ ಬೆಡ್ಶೀಟ್ ಗಿಡ್ಶೀಟ್ ತಗೊಂಡಿದ್ದೀನಿ. ಸ್ವಲ್ಪ ರಿಸೀವ್ಡ್ ಅವೆ ಒಂದು ನಾಲ್ಕೈದು ಸಾವಿರದಷ್ಟು. ಇಲ್ಲ ಕೊರಿಯರ್ ಮಾಡಬೇಡಿ, ಹೀಗೆ ಬೆಳಿಗ್ಗೆ ಶೋರೂಮ್ ಹತ್ರ ಹೋಗ್ಬೇಕು.
ನಾನು ನೆಕ್ಸ್ಟ್ ವೀಡಿಯೋ ಸಿಗೋಣ ಫ್ರೆಂಡ್ಸ್. ಇಲ್ಲಿಗೆ ವೀಡಿಯೋ ಎಂಡ್ ಮಾಡ್ತಾಯಿದ್ದೀನಿ.